ದಾಂಡೇಲಿ ನವರಾತ್ರಿ ಉತ್ಸವದಲ್ಲಿ ಗ್ರಾಹಕರ ಗಮನ ಸೆಳೆಯುತ್ತಿರುವ ಉಮಾ ಕ್ಯಾಟರಿಂಗ್ ಅವರ ಬಗೆ ಬಗೆಯ ತಿಂಡಿ ತಿನಿಸುಗಳ ಮಳಿಗೆ. ದಾಂಡೇಲಿ ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ನಡೆಯುತ್ತಿರುವ ನವರಾತ್ರಿ ಉತ್ಸವದ ಆಹಾರ ಮೇಳದಲ್ಲಿ ನಳಪಾಕ ತಜ್ಞ ಸುನಿಲ್ ಅವರ ಮಾಲಕತ್ವದ ಉಮಾ ಕ್ಯಾಟರಿಂಗ್ ಅವರ ಬಗೆ ಬಗೆಯ ತಿಂಡಿ ತಿನಿಸುಗಳ ಮಳಿಗೆ ಗ್ರಾಹಕರನ್ನು ಆಕರ್ಷಿಸುತ್ತಿದೆ. ಆಹಾ, ಏನು ರುಚಿರಿ! ನವರಾತ್ರಿ ಉತ್ಸವದಲ್ಲಿ ಇಲ್ಲಿಯ ತಿಂಡಿ ತಿನಿಸುಗಳು ನವ ಉಲ್ಲಾಸವನ್ನು ತಂದುಕೊಡುವ ನಿಟ್ಟಿನಲ್ಲಿ ಮುಂದಡಿಯಿಟ್ಟಿದೆ. ನಾನಂತೂ ನಿನ್ನೆ ಭರ್ಜರಿ ತಿಂದಿದ್ದೇನೆ. ಹಾಗಾದರೆ ತಡವೇಕೆ? ನೀವು ಕೂಡ ಉಮಾ ಕ್ಯಾಟ್ರಿಂಗ್ ಮಳಿಗೆಗೆ ಬನ್ನಿ, ಹೊಟ್ಟೆ ತುಂಬ ತಿನ್ನಿ. ಹಾ, ದುಡ್ಡು ಕೊಡಲು ಮಾತ್ರ ಮರೆಯದಿರಿ. ಕಳೆದ ನಲವತ್ತು ವರ್ಷಗಳಿಂದ ಉತ್ಕೃಷ್ಟ ಗುಣಮಟ್ಟದ ಸೇವೆಯನ್ನು ನೀಡ್ತಾ ಇರುವಂತಹ ಅಗ್ರ ಹೆಸರೇ ಉಮಾ ಕ್ಯಾಟ್ರಿಂಗ್. ಈ ಭಾಗದಲ್ಲಿ ಬಹುತೇಕ ಉತ್ತರ ಕರ್ನಾಟಕ ಭಾಗ ಭಾಗದಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿರುವಂಥ ಕ್ಯಾಟ್ರಿಂಗ್ ಉದ್ಯಮ ಉಮಾ ಕ್ಯಾಟ್ರಿಂಗ್ ಉದ್ಯಮ. ನಲವತ್ತು ವರ್ಷದ ಹಿಂದೆ ಆರಂಭವಾಗಿರುವಂಥ ಈ ಕ್ಯಾಟ್ರಿಂಗ್ ಇವತ್ತು ದಾಂಡೇಲಿ ಇರ್ಬೋದು, ಉತ್ತರ ಕರ್ನಾಟಕದ ಬಹುತೇಕ ಕಡೆಗಳಲ್ಲಿ ನಡೆಯುವಂತಹ ಮದುವೆ, ಮುಂಜಿ, ಇನ್ನಿತರ ಸಾಮಾಜಿಕ, ಧಾರ್ಮಿಕ, ಕೌಟುಂಬಿಕ ಕಾರ್ಯಕ್ರಮಗಳ ಒಂದು ಊಟೋಪಚಾರದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ, ಅತ್ಯಂತ ರುಚಿಕರವಾಗಿ, ವೈವಿಧ್ಯಮಯವಾಗಿ ಕೊಡುವಲ್ಲಿ ಒಂದು ಖ್ಯಾತಿಯನ್ನು ಪಡೆದಿರುವಂತಹ ಉಮಾ ಕ್ಯಾಟ್ರಿಂಗ್ ನಮ್ಮ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ನಡೀತಾ ಇರುವ ನವರಾತ್ರಿ ಉತ್ಸವದಲ್ಲಿಯೂ ಕೂಡ ನಿನ್ನೆಯಿಂದ ಇನ್ನು ಒಂಬತ್ತು ದಿನಗಳವರೆಗೆ ಉಮಾ ಕ್ಯಾಟ್ರಿಂಗ್ ಈ ಆಹಾರ ಮೇಳದ ಮಳಿಗೆಯಲ್ಲಿ ತನ್ನದೇ ಆದಂತಹ ವೈಶಿಷ್ಟ್ಯಪೂರ್ಣ ತಿಂಡಿ ತಿನಿಸುಗಳ ಮೂಲಕ ಗ್ರಾಹಕರನ್ನು, ಸಾರ್ವಜನಿಕರನ್ನು ಗಮನ ಸೆಳೆಯುವ ನಿಟ್ಟಿನಲ್ಲಿ ಮುಂದಡಿ ಇಟ್ಟಿದೆ. ನಮ್ಮ ಜೊತೆ ಉಮಾ ಕ್ಯಾಟ್ರಿಂಗ್ನ ಮಾಲಕರಿದ್ದಾರೆ. ಒಂದು ಎರಡು ನಿಮಿಷ ಅವ್ರ ಹತ್ರ ಮಾತಾಡೋದಾದರೆ, ಸರ್ ತಮ್ಮ ಹೆಸರು ಹೇಳಿ ಸರ್.
ಸುನೀಲ್ ಅಂತ.
ಸುನೀಲ್, ಬಂಗಾರದ ಮನುಷ್ಯ ಅಂತ ಹೇಳಲಿಕ್ಕೆ ಅಡ್ಡಿ ಇಲ್ಲ. ಏನೇ ಇರಲಿ, ಭಾಳ ರುಚಿಕರವಾಗಿ, ಶುಚಿಕರವಾಗಿ, ಉತ್ಕೃಷ್ಟ ಗುಣಮಟ್ಟದ ತಿಂಡಿ ತಿನಿಸುಗಳನ್ನು ತಾವು ಉಮಾ ಕ್ಯಾಟ್ರಿಂಗ್ ಮೂಲಕ ಕೊಡ್ತಾ ಇದ್ದೀರಿ. ಏನು ಹೇಳ್ತೀರಿ ಸರ್, ಹೇಗಿದೆ ಬಿಸ್ನೆಸ್ ನಿನ್ನೆ ಆರಂಭದ ದಿನ?
ಆರಂಭದ ದಿನ ಕಳೆದ ವರ್ಷಕ್ಕಿಂತ ಈ ವರ್ಷ ಆರಂಭ ಚೆನ್ನಾಗಿತ್ತು.
ಹಾಂ,
ಹಿಂಗೆ ಬರ್ತಾ ಬರ್ತಾ ಇನ್ನು ನಾಳೆಯಿಂದ ಇನ್ನೂ ರಶ್ ಎಕ್ಸೆಪ್ಟ್ ಮಾಡ್ತಾ ಇದ್ದೇವೆ ನಾವು.
ಇವತ್ತಿನಿಂದ ಮತ್ತಷ್ಟು ರಶ್ ಆಗುವಂಥ ಸಾಧ್ಯತೆ ಇದೆ.
ರಶ್ ಆಗ್ಬೋದು, ರಶ್ ಆಗ್ಬೋದು.
ಲಾಸ್ಟಿಗೆ ದುಡ್ಡು ಎಣಿಕೆ ಮಾಡಲಿಕ್ಕೆ ನಮ್ಮದೇನಾದರೂ ಸಹಾಯ ಬೇಕಾಗ್ಬೋದಾ?
ಬನ್ನಿ ಸರ್.
ಏನೆಲ್ಲ ಇಲ್ಲಿ ವಿಶೇಷ ತಿಂಡಿಗಳಿದೆ ಸರ್?
ವಿಶೇಷ ಅಂದರೆ ಈ ಸಲ ನಾವು ಪಿಜ್ಜಾ ಅಂತ ಇಂಟ್ರೊಡ್ಯೂಸ್ ಮಾಡಿದ್ವಿ ಸರ್. ತಂದೂರ್ ಪಿಜ್ಜಾ ಇದೆ, ಮತ್ತು ಮಯೋನೀಸ್ ಪಿಜ್ಜಾ ಇದೆ, ಮಯೋನೀಸ್ ಪಿಜ್ಜಾ ಇದೆ, ಇದು ಓನ್ ಇದೆ, ಇಲ್ಲ ಲೈವ್ ಕೊಡ್ತಿದ್ದೇವೆ.
ಹಾಂ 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 ಹಾಂ
ಹಾಗೆ ಸ್ಯಾಂಡ್ವಿಚ್ ಇದೆ, ವೆಜ್ ಸ್ಯಾಂಡ್ವಿಚ್, ಮಯೋನೀಸ್ ಸ್ಯಾಂಡ್ವಿಚ್ ಇದೆ.
ಹಾಂ
ಹಾಗೆ ಮತ್ತು ಇದಕ್ಕೆ ವೆಜಿಟೇಬಲ್ ಸ್ಯಾಂಡ್ವಿಚ್ ಇದೆ ಮತ್ತು ಆಲೂ ಸ್ಯಾಂಡ್ವಿಚ್ ಇದೆ.
ಹಾಂ ಹಾಂ
ಆಮೇಲೆ ಪನ್ನೀರ್ ಮಂಚೂರಿ ಇದೆ, ಫ್ರೈಡ್ ರೈಸ್ ಇದೆ. ಅದರ ನಂತರ ಇದು ನೂಡಲ್ಸ್ ಇದೆ. ಹಂಗೆ ಆಲೂ ಟಿಕ್ಕಿ ಅಂತ ಮಾಡ್ತಾ ಇದ್ದೇವೆ. ಆಮ್ಯಾಗ ಚೀಸ್ ಕಾರ್ನ್ ಟ್ರಯಾಂಗಲ್ ಅಂತ ಇದೆ. ಅದರ ನಂತರ ನಮಗೆ ಬಾವು ಚಾಟ್ ಅಂತ ಒಂದು ಹೊಸ ಐಟಮ್ ಇಂಟ್ರೊಡ್ಯೂಸ್ ಮಾಡಿದೆವು.
ಬಾವು.
ಬಾವು.
ಹಾಂ ಹಾಂ ಬಾವು ಚಾಟ್ ಅಂದರೆ?
ಬಾವು ಚಾಟ್ ಅಂದರೆ ಅದೊಂದು ದೊಡ್ಡ ಸೈಜ್ ಬನ್ ಬರುತ್ತೆ, ಸಾಫ್ಟ್ ಇರುತ್ತೆ.
ಹಾಂ
ಅದರಲ್ಲಿ ನಾವೆಲ್ಲ ಫಿಲ್ಲಿಂಗ್ಸ್ ಮಾಡಿ ಮಯೋನೀಸ್ ಚೀಸ್ ಎಲ್ಲ ಬಂದುಬಿಟ್ಟು ಅದ್ರ ನಂತರ ನಾವು ಬಟರ್ ಫ್ರೈ ಮಾಡಿಬಿಟ್ಟು ಕೊಡ್ತೇವೆ.
ಹಾಂ ಹಾಂ
ಸ್ಪೈರಲ್ ಆಲೂ ನಮ್ಮದೊಂದು ಹೈಯೆಸ್ಟ್ ಬಿಸ್ನೆಸ್, ಅಂದರೆ ನಮಗೇನು ವರ್ಕೌಟ್ ಮಾಡಿಕೊಡುತ್ತೆ ಅದೇ ಒಂದು ಮೇನ್ ಐಟಮ್ ಇರುತ್ತೆ.
ಹಾಂ ಹಾಂ ಈಗ ಎಷ್ಟು ಜನ ಇಲ್ಲಿ ಸ್ಟಾಫ್ ಇದ್ದಾರೆ?
ಸ್ಟಾಫ್ ಆರು ಜನ ಇರ್ತಾರೆ ಸರ್.
ಹ್ಞೂ ಹ್ಞೂ
ಆರು ಜನ, ಅದರಲ್ಲಿ ಎರಡು ಜನ ಶೆಫ್ ಇದ್ದಾರೆ, ಒಬ್ಬನ ಹೆಲ್ಪರ್ ಇದ್ದಾನೆ.
ಹಾಂ ಟೋಟಲಿ ನಿಮ್ಮ ಉಮಾ ಕ್ಯಾಟ್ರಿಂಗ್ ಇದರಲ್ಲಿ ಎಷ್ಟು ಜನ ಸ್ಟಾಫ್ ಇದ್ದಾರೆ?
ಸರ್, ನಮ್ಮದು ಮೇನ್ ಬ್ರಾಂಚ್ ಹುಬ್ಳಿ.
ಹಾಂ
ಹುಬ್ಳಿ ಮತ್ತು ಇದು ದಾಂಡೇಲಿ, ಮತ್ತು ಈಗ ಇಪ್ಪತ್ತೆಂಟಕ್ಕೆ ಹಳ್ಯಾಳ ಬ್ರಾಂಚ್ ಓಪನ್ ಆಗ್ತಾ ಇದೆ.
ಹಾಂ ಹಾಂ
ಹಳ್ಯಾಳ ಬ್ರಾಂಚ್ ಎಲ್ಲ ಸೇರಿ ಫಿಕ್ಸ್ ಸ್ಟಾಫ್ ಅಂತ ಇರಲ್ಲ, ಒಂದು ಐವತ್ತು ಜನ ಯಾವಾಗಲೂ ನಮ್ಮೊಟ್ಟಿಗೆ ಇರ್ತಾರೆ.
ಹಾಂ
ಅದ್ರ ನಂತರ ಬೇಕಾದಂಗೆ ಬೇಕಾದಂಗೆ ಸೀಸನ್ ಮೇಲೆ ನಾವು ತೊಗೊತೇವೆ. ಒಂದು ಸೀಸನಲ್ಲಿ ಒಂದು ನೂರ ಐವತ್ತು ಜನಗಾದರೂ ಕೆಲಸ ಕೊಡ್ತೇವೆ ನಾವು.
ಒಟ್ಟಿನಲ್ಲಿ ಸರಾಸರಿ ಉಮಾ ಕ್ಯಾಟ್ರಿಂಗ್ನಿಂದ ಒಂದು ಐವತ್ತು ಕುಟುಂಬಗಳು ಬದುಕನ್ನು ಕಟ್ಕೊಂಡಿದ್ವಿ.
ಹೌದು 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 ಸೀಸನಲ್ಲಿ ನೂರ ಐವತ್ತು.
ಹಾಂ ಹಾಂ ಅತಿ ಹೆಚ್ಚು ದೊಡ್ಡ ಕಾರ್ಯಕ್ರಮ ಅಂತ ಹೇಳಿದ್ರೆ ಎಷ್ಟು ಸಾವಿರ ಜನರ ಕಾರ್ಯಕ್ರಮದ ಊಟದ ಜವಾಬ್ದಾರಿಯನ್ನು ತಗೊಂಡಿದ್ದೀರಿ?
ಸರ್, ಅದು ಪಾಳಾದಲ್ಲಿ ಆರ್ ವಿ ದೇಶಪಾಂಡೆ ಅವ್ರ ಮಕ್ಕಳದ್ದು ಮದುವೆ ಮಾಡಿದ್ರು ನಮ್ಮ ತಾಯಿಯವರು.
ಹಾಂ ಹಾಂ
ಒಂದು ನಲವತ್ತೈದು ಸಾವಿರ ಜನ ಊಟದ ವ್ಯವಸ್ಥೆ ಮಾಡಿದರು.
ಮುಂಡಗೋಡು ಪಾಳ.
ಹೌದು ಹೌದು, ಮುಂಡಗೋಡು ಪಾಲ.
ಹಾಂ
ಅದರ ನಂತರ ಅದಕ್ಕಿಂತ ದೊಡ್ಡ ಇವೆಂಟ್ ನಾವು ಗದಗ ಉತ್ಸವ, ಲಕ್ಕುಂಡಿ ಉತ್ಸವ, ಲಕ್ಷ್ಮೇಶ್ವರ ಉತ್ಸವ ಅಟ್ ಅ ಟೈಮ್ ಸೇಮ್ ಡೇಟಲ್ಲಿ ಮಾಡಿದ್ದೇವೆ.
ಹಾಂ ಹಾಂ
ಅದರ ನಂತರ ಸುನಿಲ್ ಹೆಗ್ಡೆ ಅವ್ರ ಮಗಳದ್ದು ಮದುವೆದು ಕಾರ್ಯಕ್ರಮದ ಜವಾಬ್ದಾರಿ ನಂದಿತ್ತು. ಜನರಲ್ ಊಟ ಬಂದುಬಿಟ್ಟು ನಲ್ವತ್ತು ಸಾವಿರ ಜನ, ವಿ ಐ ಪಿ ಆರು ಸಾವಿರ ಜನ ಇತ್ತು ಈ ಥರ. ಅದರ ನಂತರ ನಾವು ಘೋಟ್ನೇಕರ್ ಸಾಹೇಬ್ರ ಮಕ್ಕಳದ್ದು ಮದುವೆ ಮಾಡಿದ್ದೇವೆ. ಇಲ್ಲೇ ರಾಹುಲ್ ಸೋನಿ ಆಗಿರ್ಬೋದು, ಬೆಟಾಮೇಸ್ತ್ರಿ ಸರ್ ಆಗ್ಬೋದು, ಶೀತಲ್ ಕೋಲ್ಡ್ ಡ್ರಿಂಕ್ಸ್, ಇವ್ರದ್ದೆಲ್ಲ ಆರ್ಡರ್ ಮೇಲೆ ನಾವು.
ದಾಂಡೇಲಿ ಹಾಗೂ ದಾಂಡೇಲಿ ಸುತ್ತಮುತ್ತಲ ಜನತೆಗೆ ಇದೊಂದು ಅನುಕೂಲಕಾರಿ ಆದಂತಹ ಪ್ರಯೋಜನಕಾರಿ ಆಗಿರುವಂತಹ ಕ್ಯಾಟ್ರಿಂಗ್ ವ್ಯವಸ್ಥೆ, ಉಮಾ ಕ್ಯಾಟ್ರಿಂಗ್ ವ್ಯವಸ್ಥೆ. ನವರಾತ್ರಿ ಉತ್ಸವದ ಈ ಸಂಭ್ರಮವನ್ನು ಕಣ್ತುಂಬಿಕೊಳ್ಳಲು ಆಗಮಿಸುವಂತಹ ಸಾರ್ವಜನಿಕರು ಉಮಾ ಕ್ಯಾಟ್ರಿಂಗ್ನ ಈ ಮಳಿಗೆಯಲ್ಲಿ ಸಿಗುವಂತಹ ವಿವಿಧ ಬಗೆಯ ತಿಂಡಿ ತಿನಿಸುಗಳನ್ನು ತಿಂದು ಖುಷಿಪಡಿ, ಸಂಭ್ರಮಿಸಿ, ತಿಂದ ನಂತರ ರೊಕ್ಕ ಕೊಟ್ಟು ಹೋಗುವುದನ್ನು ಮರಿಬೇಡಿ.